ಎಲ್ಲರ ಫೇವ್ರೇಟ್ ಪಾನಿಪುರಿ ಇವತ್ತು ಮನೆಯಲ್ಲೇ ಮಾಡೋಣ ಅಂತ. ತುಂಬ ಕ್ರಿಸ್ಪಿಯಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾಯಿದೆ, ಕ್ರಿಸ್ಪಿಯಾಗಿರುತ್ತೆ. ತುಂಬ ಮಾಡಿದರೂ ಖುಷಿಯಾಗುತ್ತೆ, ಅಷ್ಟೊಂದು ಖುಷಿಯಾಗುತ್ತೆ. ನನಗಂತೂ ತುಂಬ ಖುಷಿಯಾಯಿತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ. ಹಾಗಾಗಿ ಇವತ್ತು ಮನೆಯಲ್ಲೇ ಪಾನಿಪುರಿ ತುಂಬ ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ನಾವು ಹೊರಗಡೆಯಿಂದ ತಂದು ತಿನ್ನೋದು ಬೇಡ, ಮನೆಯಲ್ಲೇ ನಾವು ಮಾಡಬೇಕು ಈ ಪಾನಿಪುರಿನ. ಹಾಗಾಗಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಅರ್ಧ ಕಪ್ಪಷ್ಟು ನಾನು ಸೂಜಿ ರವೆನ ತೊಗೊಂಡಿದ್ದೀನಿ. ಸೂಜಿ ರವೆ ಎಷ್ಟು ತೊಗೊಂಡಿದ್ವಲ್ವ, ಅದರ ಅರ್ಧದಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಚಪಾತಿ ಹಿಟ್ಟು, ಇದು ಗೋಧಿ ಹಿಟ್ಟು. ಸೂಜಿ ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಸೂಜಿ ರವೆ ನಾನು ನೂರ ಇಪ್ಪತ್ತೈದು ಗ್ರಾಮ್ ತೊಗೊಂಡ್ರೆ ಎಂಬತ್ತು ಗ್ರಾಮಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಚಿಟಿಕೆ ಅಡುಗೆ ಸೋಡಾ, ಜಾಸ್ತಿ ಸೋಡಾ ಬೇಡ, ಜಸ್ಟ್ ಒಂದು ಪಿಂಚ್ ಹಾಕಬೇಕು. ಹಾಕಿ ಮೊದಲು ಈ ಥರ ಎಲ್ಲ ಕಲಿಸ್ಕೋಬೇಕು. ನಂತರ ಸ್ವಲ್ಪ ನೀರು ಹಾಕಬೇಕು, ಒಂದೇ ಸಲ ಜಾಸ್ತಿ ನೀರು ಹಾಕೋದು ಬೇಡ. ನೀರು ಹಾಕ್ಕೊಂಡು ಸ್ವಲ್ಪನೇ ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾವು ಎಷ್ಟು ಟೈಟಾಗಿ ಕಲಿಸ್ತೀವೋ ಗಟ್ಟಿಯಾಗಿ ಅಷ್ಟು ಪೂರಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ತುಂಬ ಅಳಕು ಮಾಡಿಬಿಟ್ರೆ ಚಪಾತಿ ಹಿಟ್ಟಿನ ಹದದ ಥರ ಏನಾದರೂ ಕಲಸಿದರೆ ಪೂರಿ ಸಾಫ್ಟ್ ಆಗುತ್ತೆ. ಹಾಗಾಗಿ ನೀವೇನೇ ಇದ್ದರೂ ಮೊದಲು ಹಿಟ್ಟು ಕಲಸೋದ್ರಲ್ಲೇ ಇರೋದು. ಹಿಟ್ಟು ಪರ್ಫೆಕ್ಟಾಗಿ ಕಲಸಿದ್ರಿ ಅಂದರೆ ನಿಮಗೆ ಪರ್ಫೆಕ್ಟಾಗಿ ಪಾನಿಪುರಿ ಇದು ಬರುತ್ತೆ. ನೋಡಿ, ನಾನು ಕಲಸಿದ ರೀತಿಯಲ್ಲೇ ಕಲಿಸ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಕಲಿಸ್ಬೇಕು, ತುಂಬ ಟೈಟಾಗಿ ಕಲಿಸ್ಬೇಕು. ಮೇನ್ ನೀವು ಹಿಟ್ಟು ಕಲಿಸ್ಬಿಟ್ರೆ ಪರ್ಫೆಕ್ಟಾಗಿ ಪಾನಿಪುರಿ ಕ್ರಿಸ್ಪಿಯಾಗಿ ಬರುತ್ತೆ, ಫೇಲ್ ಆಗೋ ಚಾನ್ಸೇ ಇಲ್ಲ. ಚಿರೋಟಿ ರವೆ ನೀರು ಕುಡಿಯೋದ್ರಲ್ಲಿ ಎಕ್ಸ್ಪರ್ಟು, ನಿಮಗೆಲ್ರಿಗೂ ಗೊತ್ತೇ ಇರೋದು. ನೀರು ಹಾಕಿದ ತಕ್ಷಣ ಸ್ವಲ್ಪ ಅಳಕು ಅನ್ಸಿದ್ರು ಒಂದು ಐದು ನಿಮಿಷಕ್ಕೆ ಮತ್ತೆ ಗಟ್ಟಿ ಆಗಿಬಿಡುತ್ತೆ ಹಿಟ್ಟು. ಹಾಗಾಗಿ ನೋಡಿಕೊಂಡು ಹಿಟ್ಟು ತುಂಬ ಟೈಟ್ ಅನ್ಸಿದ್ರೆ ಜಸ್ಟ್ ನೀರು ಸಿಮ್ಸ್ಕೋಬೇಕು. ಅದನ್ನು ಈ ರೀತಿಯಾಗಿ ನಾನು ಹೇಳಿದ್ನಲ್ವ, ತೋರಿಸಿದ್ನಲ್ಲ, ಅದೇ ರೀತಿ ಕಲಿಸ್ಬಿಟ್ಟು ಈಗ ಇದನ್ನು ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡೋಣ. ಜಾಸ್ತಿ ಹೊತ್ತೆಲ್ಲ ಬೇಡ, ಜಸ್ಟ್ ಒಂದು ಹತ್ತು ನಿಮಿಷ ಸಾಕು. ಈಗ ನಾನು ಹತ್ತು ನಿಮಿಷದ ನಂತರ ನೋಡಿ ಹಿಟ್ಟು ತೋರಿಸ್ತೀನಿ. ತುಂಬ ಟೈಟಾಗಿತ್ತು, ತುಂಬ ಗಟ್ಟಿಯಾಗಿದೆ. ಯಾಕಂದರೆ ಚಿರೋಟಿ ರವೆ ನೀರೆಲ್ಲ ಕುಡಿಯುತ್ತೆ, ಅಂದರೆ ತುಂಬ ಟೈಟ್ ಆಗಿಬಿಡುತ್ತೆ, ನೀರಿನ ಅಂಶ ಎಲ್ಲ ಅದು ಹೀರ್ಕೊಳ್ಳುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಸಿಮ್ಸ್ಕೊಂಡು ಮತ್ತೆ ನೋಡಿ ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಹಾಗಾಗಿ ಅದನ್ನು ಯಾಕೆ ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಟ್ಟಿವಿ ಅಂದರೆ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಹಾಗಾಗಿ ಹತ್ತು ನಿಮಿಷ ರೆಸ್ಟ್ ಮಾಡಿ ಆ ರವೆ ಎಲ್ಲ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ. ನಂತರ ನಾವು ಸ್ವಲ್ಪ ನೀರು ಸಿಮ್ಸ್ಕೊಂಡು ನೋಡಿ ಈ ರೀತಿಯಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಟೈಟಾಗಿ ಹಿಟ್ಟು ಕರೆಕ್ಟಾಗಿ ಒಂದು ಸ್ವಲ್ಪ ಒಂದು ಹದಕ್ಕೆ ಬಂತು. ತುಂಬ ಗಟ್ಟಿ ಇತ್ತಲ್ವ, ಒಂದು ಹದಕ್ಕೆ ಅಂದರೆ ಪೂರಿ ಉದ್ಕೊಳ್ಳೋ ಅಷ್ಟು ಅದು ಹದಕ್ಕೆ ಬಂತು. ಈಗ ನಾನು ಇಲ್ಲಿ ನೋಡಿ, ಇಲ್ಲಿ ಎರಡು ಭಾಗವಾಗಿ ಮಾಡ್ಕೊತಾ ಇದ್ದೀನಿ.
ಸೊ ಈಗ ಎರಡು ಭಾಗವಾಗಿ ಮಾಡಿಕೊಂಡು ಈ ರೀತಿಯಾಗಿ ಒಂದು ಚಪಾತಿ ಮಣೆಯಲ್ಲಿ ಈ ರೀತಿ ಹಾಕ್ಕೊಂಡು ಉದ್ಕೊಳ್ತೀನಿ. ಅಂದರೆ ಈ ಥರ ರೋಲ್ ಮಾಡ್ಕೊಳ್ತೀನಿ ಉದ್ದಕ್ಕೆ. ಅಂದರೆ ನಾವು ಅದನ್ನು ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೇಮ್ ಒಂದೇ ಗಾತ್ರದಲ್ಲಿರಬೇಕು, ಒಂದೇ ಸೈಜಲ್ಲಿ ಇರಬೇಕು. ಅಂದರೆ ಪೂರಿ ಎಲ್ಲ ಒಂದೇ ಸೈಜಲ್ಲಿ ಬರುತ್ತೆ, ಇಲ್ಲ ಚಿಕ್ಕದು ದೊಡ್ಡದು ಆಗುತ್ತೆ. ಹಾಗಾಗಿ ಈ ರೀತಿ ಉದ್ಕೊಂಡು ನಾನು ಒಂದು ಚಾಕುವಿನ ಸಹಾಯದಿಂದ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಒಂದೇ ಸೈಜಲ್ಲಿ ಬರಬೇಕು ಅಂತ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಕಡಿಮೆ ಅಂದರೆ ಚಿರೋಟಿ ರವೆ ನಾವು ಎಷ್ಟು ಹಾಕಿದ್ವಿ ಅದರ ಅರ್ಧದಷ್ಟು ಗೋಧಿ ಹಿಟ್ಟು ಹಾಕ್ಕೋಬೇಕು. ಸೊ ನೀವು ಯಾವಾಗ ಬೇಕೋ ಆವಾಗ ನಿಮಗೇನಾದರೂ ಪಾನಿಪುರಿ ತಿನ್ನಬೇಕು ಅಂತ ಅನಿಸಿದರೆ ತಕ್ಷಣ ನೀವು ಮನೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಆ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಕೂಡ ನೀವು ಮಾಡಿಕೊಂಡು ಇಟ್ಕೋಬೋದು. ತುಂಬ ಸರಳವಾಗಿ ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾನು ಉಂಡೆಗಳನ್ನಾಗಿ ರೌಂಡಾಗಿ ಮಾಡಿಕೊಂಡೆ. ಸ್ವಲ್ಪ ರೌಂಡಾಗಿ ಮಾಡಿಕೊಂಡೆ, ಮತ್ತೇನು ಕಟ್ ಮಾಡ್ಕೊಂಡಿತ್ತಲ್ಲ ಚಿಕ್ಕ ಚಿಕ್ಕದಿದೆ ಹಾಗೆ ಉದ್ಕೊಂಡ್ರೂ ಆಗುತ್ತೆ ಅಂತ ನಾನು ಹಾಗೆ ಇಟ್ಕೊಂಡೆ. ಸ್ವಲ್ಪ ಒಂದಕ್ಕೊಂದು ಅಂಟ್ಕೋಬಾರ್ದಂದರೆ ನೋಡಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡೆ ನಾನು. ಅಂದರೆ ಅಂಟ್ಕೋಬಾರ್ದು, ಉದ್ಲಿಕ್ಕೂ ಕೂಡ ಸಹಾಯ ಆಗುತ್ತೆ. ಈಗ ನೋಡಿ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದೊಂದೇ ಚಿಕ್ಕ ಚಿಕ್ಕ ಉಂಡೆ ತೊಗೊಂಡು ಈ ರೀತಿಯಾಗಿ ಪಾನಿಪುರಿ ಸೈಜಲ್ಲಿ ನಾನು ಉದ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಭಾಗವಾಗಿ ಉದ್ಕೊಳ್ತಾ ಇದ್ದೀನಿ. ಮೊದಲು ಇಟ್ಟಿದ್ದೀನಲ್ಲ ಅದು ಒಂದು ಪ್ಲೇಟಲ್ಲಿದೆ, ನಂತರ ಉದ್ಬಿಟ್ಟು ಇನ್ನೊಂದು ಅದೇ ಅದೇ ಮಣೆಯಲ್ಲಿ ಚಪಾತಿ ಮಣೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿರಬೇಕು. ತುಂಬ ಸುಮ್ಮನೆ ಉಗುರು ಬೆಚ್ಚಗೆ ಎಣ್ಣೆ ಇದ್ದಾಗ ನೀವು ಏನಾದರೂ ಆ ಪೂರಿ ಹಾಕಿದರೆ ಅಷ್ಟು ಉಬ್ಬಲ್ಲ, ಕ್ರಿಸ್ಪಿಯಾಗೂ ಕೂಡ ಬರಲ್ಲ. ಹಾಗಾಗಿ ನೀವೆಲ್ಲ ಈ ಟಿಪ್ಸನ್ನು ಫಾಲೋ ಮಾಡಬೇಕು. ಹಿಟ್ಟು ಯಾವ ರೀತಿ ಕಲಿಸ್ಬೇಕು ಅಂತ ಹೇಳಿದ್ದೀನಿ. ಹಾಗೆ ಪಾನಿಪುರಿ ಕೂಡ ನೋಡಿ ಎಲ್ಲ ಒಂದೇ ಸೈಜಲ್ಲಿ ಇರಬೇಕು, ನೋಡಿದ್ರಲ್ವ? ಸೊ ಎರಡು ಭಾಗವಾಗಿ ಮಾಡಿದ್ದೀನಿ. ಯಾವುದು ಫಸ್ಟ್ ಉದ್ಕೊಂಡಿದ್ದೀವಲ್ವ ಅದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ ಮೊದಲು, ಯಾಕಂದರೆ ಅದು ಒಣಗ ಒಣಗುತ್ತೆ, ಅದು ಅದು ಒಣಗಲಿಕ್ಕೆ ಬಿಡಬಾರ್ದು. ಹಾಗಾಗಿ ನಂತರ ಮಾಡಿದ್ದನ್ನು ನೀವು ಆಮೇಲೆ ಲಾಸ್ಟಲ್ಲಿ ಫ್ರೈ ಮಾಡ್ಕೊತ ಬರಬೇಕು. ಸೊ ಈಗ ನಾನು ಮೊದಲು ಒಂದು ಪ್ಲೇಟಲ್ಲಿ ಫ್ರೈ ಮಾಡಿದ್ನಲ್ಲ ಅದನ್ನು ನಾನು ನೋಡಿ ಈ ರೀತಿ ಹಾಕ್ಕೊಂಡು ಪ್ರೆಸ್ ಮಾಡಬೇಕು. ಒಂದೊಂದೇ ಹಾಕಿಬಿಟ್ಟು ಅದು ಉಬ್ಬಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಹಾಕಬೇಕಾಗತ್ತೆ. ಮತ್ತು ತುಂಬ ಗ್ಯಾಸ್ ಫ್ಲೇಮ್ ಹೈ ಇಟ್ಕೊಂಡು ಬಿಸಿ ಆದಮೇಲೆ ಹಾಕಬೇಕು. ನಂತರ ತುಂಬ ಬಿಸಿ ಇದೆ ಅಂದರೆ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊತ ನೀವು ಈ ರೀತಿಯಾಗಿ ನೋ ನಿಮಗೆ ಗೊತ್ತಾಗುತ್ತೆ ಪೂರಿ ಮಾಡುವಾಗ ಹೀಟ್ ಎಷ್ಟಿದೆ, ಆಯಿಲ್ ಹೀಟ್ ಅಂತ ಗೊತ್ತಾಗುತ್ತೆ. ಅದರ ತಕ್ಕಂತೆ ನೀವು ಅದನ್ನು ನೀವು ಮ್ಯಾನೇಜ್ ಮಾಡ್ಕೊತ ಈ ರೀತಿಯಾಗಿ ಪೂರಿ ಮಾಡ್ಕೊತ ನೀವು ಕರೆಕ್ಟಾಗಿ ಆ ಕ್ರಿಸ್ಪಿ ಬರಬೇಕಂದ್ರೆ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ ಕರೆಕ್ಟಾಗಿ ಕರೆಕ್ಟ್ ನಾ ಎಲ್ಲ ಪೂರಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಯಾಕಂದರೆ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ನೋಡಿ, ಹಾಕಿದ ತಕ್ಷಣ ಪ್ರೆಸ್ ಮಾಡಬೇಕು ಈ ರೀತಿ, ಸುಮ್ಮನೆ ಹಾಕಿ ಬಿಡಬಾರ್ದು. ಹಾಕಿ ಒಂದೊಂದೇ ಒಂದೊಂದೇ ಹಾಕಿ.
ಪ್ರೆಸ್ ಮಾಡಿ ನೆಕ್ಸ್ಟ್ ಇನ್ನೊಂದು ಹಾಕಬೇಕು. ಅಂದ್ರೇ ಆ ಪಾನಿಪುರಿ ಎಲ್ಲವೂ ಉಬ್ಬಿ ಬರುತ್ತೆ, ಆಮೇಲೆ ಕ್ರಿಸ್ಪಿ ಆಗುತ್ತೆ. ತಣ್ಣಗಾದರೂ ಕೂಡ ಅದು ಉಬ್ಬಿ ಉಬ್ಕೊಂಡೇ ಇರುತ್ತೆ, ಮತ್ತು ಕ್ರಿಸ್ಪಿನೆಸ್ಸು ಹೋಗಲ್ಲ. ನೋಡಿ, ಇದೇ ರೀತಿಯಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೇಮ್ ಇದೇ ರೀತಿಯಾಗಿ ಎಲ್ಲ ಹಾಕ್ಕೊಂಡು ನಂತರ ಎರಡೂ ಕಡೆ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಸರಳವಾಗಿ ನೀವು ಹೋಗಿ ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೇಲೇ ಹೈಜಿನಿಕ್ಕಾಗಿ ಮಾಡಿ ತಿನ್ನಿ. ಇತ್ತೀಚೆಗಂತೂ ತುಂಬಾ ಹೆಲ್ತು, ಹೊರಗಡೆ ಹೇಗೆ ಬೇಕಾದಂಗೆ ಮಾಡ್ತಾರೆ ಪಾನಿಪುರಿ. ಅದಕ್ಕಿಂತ ಒಳ್ಳೆಯದು ಕಷ್ಟಪಟ್ಟು ಮನೇಲಿ ಮಾಡ್ಕೊಳ್ಳೋದೇ ಬೆಟರ್ ಅಂತ ಅನಿಸುತ್ತೆ ಅಲ್ವಾ? ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಬಟ್ ಅದು ಯಾವ ರೀತಿ ಮಾಡಿರ್ತಾರೆ ಪಾನಿಪುರಿ ಹೆಂಗಿರುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ, ಬಟ್ ಚೆನ್ನಾಗಿದೆ ಅಂತ ತಿಂದು ಬರ್ತೀವಿ. ಹಾಗಾಗಿ ಅದೆಲ್ಲ ಬಿಟ್ಟು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಎಲ್ಲ ಇದೇ ರೀತಿಯಾಗಿ ನಾನು ಪಾನಿಪುರಿನ ಮಾಡಿಕೊಂಡು ನನಗಂತೂ ತುಂಬ ಖುಷಿಯಾಯಿತು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ತೋರಿಸ್ತೀನಿ ನೋಡಿ. ಒಂಥರ ಖುಷಿ ಆಗುತ್ತೆ ನೋಡಲಿಕ್ಕೂ ಮಾಡಲಿಕ್ಕೂ ಕೂಡ. ನನಗಂತೂ ತುಂಬ ಖುಷಿ ಆಯಿತು ನೋಡಿ ಅಲ್ವಾ, ತುಂಬ ಕ್ರಿಸ್ಪಿಯಾಗಿದೆ. ಹಾಗಾಗಿ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.